ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. So ನಾನಿವತ್ತು ದೊಡ್ಡಬಳ್ಳಾಪುರ ಘಾಟಿ ಮುಖ್ಯ ರಸ್ತೆ ಆಡೋನಹಳ್ಳಿಯಲ್ಲಿದ್ದೀನಿ. ಸೊ ಇಲ್ಲಿ Hallikar ಹೋರಿಗಳನ್ನ ಸಾಕಿದ್ದಾರೆ. ಈ ಹೋರಿಗಳು ಯಾರ್ದು ಮತ್ತೆ ಎಷ್ಟು ವರ್ಷದಿಂದ ಹೋರಿಗಳನ್ನ ಸಾಕ್ತಾ ಇದ್ದಾರೆ ಅನ್ನುವಂಥ ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸೊ ಹಾಗಾದ್ರೆ ಬನ್ನಿ ಒಳಗಡೆ ಹೋಗೋಣ.
ಅದೇ ಯೂಟ್ಯೂಬ್.
Hi sir.
Hi, ನಮಸ್ತೆ.
ನಮಸ್ತೆ. ಕ್ಯಾಮ್ರಾ ರನ್ನಿಂಗಲ್ಲಿದೆ. ಸೊ ನಿಮ್ಮ ಹೆಸರು?
ಸರಿ.
ಸೊ ಹಾಯ್ ಸರ್, ನಮಸ್ತೆ.
ಹಾಯ್, ನಮಸ್ತೆ ಮೇಡಮ್.
ಸೊ ಗೊತ್ತಿತ್ತ ನಾವು ಬರ್ತೀವಿ ಅಂತ?
ಇಲ್ಲ, ಗೊತ್ತಿರಲಿಲ್ಲ ಮೇಡಮ್.
ಗೊತ್ತಿರ್ಲಿಲ್ಲ, Sudden ಆಗಿ ಬಂದ್ವಿ ಅಲ್ವಾ?
ಹೌದು ಮೇಡಮ್.
ಶಾಕ್ ಆಯ್ತು ಅನ್ಸುತ್ತೆ.
ಹೌದು ಮೇಡಮ್.
ಸೊ ಹೇಳಿ ಸರ್, ಮೊದಲಿಗೆ ನಿಮ್ಮ ಹೆಸರು?
ಮೇಡಮ್, ನಮ್ಮ ಹೆಸರು ಸತೀಶ ಅಂತ.
ಹಾ
ನಮ್ಮದು ಆಡೋನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾ ಆಕ್ಚುಲಿ ಘಾಟಿಗೆ ಹೋಗುವಂತಹ ರೋಡ್ನಲ್ಲಿ ಇವ್ರ ಮನೆ ಇದೆ.
ಹಾಂ
ರೋಡ್ನಲ್ಲೇ ಹೋರಿಗಳನ್ನ ಸಾಕಿ ಕಟ್ಟಿದ್ದಾರೆ ಇವರು. ಎಷ್ಟು ವರ್ಷದಿಂದ ಹೋರಿಗಳನ್ನ ಕಟ್ತಾ ಇದ್ದೀರಾ ಸರ್?
ಮೇಡಮ್, ನಮ್ಮ ತಾತನ ಕಾಲದಿಂದನೂ ಕಟ್ತಾನೆ ಅವರೇ.
ಹಾ, ಎಷ್ಟೊತ್ತೆ ಹೋರಿ ಇದೆ ಈಗ?
ಹ್ಞೂ ಮೇಡಮ್, ಈಗ ಒಂದು ಜೊತೆ ಇದ್ದಾವೆ, ಅವೆರಡಕ್ಕೂ ಫೇರ್ ಮಾಡಬೇಕು. ರಾತ್ರಿ ಮೈಸೂರು ಪ್ರತೋಣವ್ರಿಗೆ ಫೋನ್ ಮಾಡಿದ್ವಿ, ಅವ್ರ ಹತ್ರ ಎರಡಕ್ಕೂ ಕೂಟಕ್ಕಿದ್ದಾವೆ, ಬರಕ್ಕೆ ಹೇಳಿದ್ದಾರೆ, ಬುಧವಾರ ಹೋಗ್ತೀನಿ.
ಓಕೆ, ಹಂಗಾರೆ ಪ್ರತಾಪರ ಹತ್ರ ಹೋಗಿ ಕೂಟಕ್ಕೆ ತಗೊಂಡ್ ಬರ್ಬೇಕು ಇವಾಗ.
ಹೌದು ಮೇಡಮ್.
ಸೊ ಬನ್ನಿ ಹೋರಿ ನೋಡ್ತಾ ಮಾತಾಡೋಣ.
ಮೇಡಮ್, ರೋಡ್ಗೆ ಇಟ್ಕೊಂಡು ನಾವು.
ಸೊ ಹೋರಿಗಳು ತುಂಬಾ ಚೆನ್ನಾಗಿದೆ. ಬನ್ನಿ, ಎಷ್ಟಲ್ಲೂ ಎಲ್ಲಿಂದ ತಂದಿದ್ದಾರೆ ಅಂತ ಕೇಳೋಣ. ಸರ್, ಹೋರಿಗಳು ತುಂಬಾ ದೊಡ್ಡದಾಗಿದ್ದಾವೆ, ಎಷ್ಟಲ್ಲಾಗಿದೆ?
ಹೌದು ಮೇಡಮ್. ಮೇಡಮ್, ಈಗ ಕಡೆ ಹುಟ್ತಾ ಇದ್ದಾವೆ ಮೇಡಮ್. ಇದು ಗಂಜಾಮ್ ಮಂಜಾಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಇವು 3,20,000 ತಗೊಂಡಿದ್ವಿ.
ಹಾ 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 ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಇದ್ರ ಜೊತೆ ಎತ್ನ 2 ಲಕ್ಷ ಈ ಕಡೆ ಹುಟ್ತಾ ಇದ್ದಾವೆ ಮೇಡಮ್.
ಹಾ, ಸೊ ಈಗ ಕಡೆಗೆ ಬರ್ತಾ ಇರುವಂತಹ ಹೋರಿಗಳು.
ಹೌದು ಮೇಡಮ್.
ಸೊ ಎಲ್ಲಿ ತಂದಿದ್ದು ಅಂತ ಹೇಳಿದ್ರಿ?
ಮೇಡಮ್, ಇದು ಗಂಜಾಮ್ ಮಂಜಾಣ ಅವ್ರ ಹತ್ರ ತಗೊಂಬಂದಿದ್ ಮೇಡಮ್.
ಹಾ
ಇವು ಜೊತೆ ತಗೊಂಡಿದ್ವಿ 3,30,000.
ಹ್ಮ್ ಹ್ಮ್
ಇದ್ರ ಜೊತೆ ಎತ್ನ 2,20,000ಕ್ಕೆ ತುಮಕೂರವ್ರು ಕೊಟ್ವಿ.
ಹ್ಮ್
ಇದು ಒಂಟಿ ತಗೊಂಬಂದ್ವಿ, ನಮ್ಗೆ ಅರ್ಜೆಂಟ್ ಕೆಲ್ಸಕ್ಕೆ ಬೇಕಾಗಿತ್ತು, ಹಾಗಾಗಿ ಮತ್ತೆ ಅದನ್ನ ಸಿಂಗಲ್ ತಗೊಂಬಂದ್ವಿ.
ಹ್ಮ್
ಇವಾಗ ಬಟ್ ಇವೆರಡು ಫೇರ್ ಇಲ್ಲ.
ಹ್ಮ್
ಈಗ ಅದಕ್ಕೆ ಇದಕ್ಕೆ ಎರಡಕ್ಕೂ ಕೂಟ ಮಾಡ್ಬೇಕು ಮೇಡಮ್.
ಊಟ ಮಾಡಬೇಕು.
ಹೌದು ಮೇಡಮ್.
ಓಕೆ.
ನೆನ್ನೆ ಪ್ರತೋಣಕ್ಕೆ ಫೋನ್ ಮಾಡಿದ್ವಿ, ಅವ್ರ ಹತ್ರ ಇದಕ್ಕೆ ಕೂಟಕ್ಕಿದೆ ಆಲ್ರೆಡಿ.
ಹಾ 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 ಸೊ ಒಂದ್ಸಲ ಎರಡು ಬಿಚ್ಬಿಟ್ಟು ಪಕ್ಕದಲ್ಲಿ ನಿಲ್ಲಿಸ್ತೀರಾ ನೋಡೋಣ.
ಹಾಂ, ನಿಲ್ಲಿಸಿ ಮೇಡಮ್.
ಸೊ ಆಕ್ಚುಲಿ ದೂರ ದೂರ ಕಟ್ಟಿದ್ದಾರೆ, ಎರಡು ಪೇರಾಗಿ ನಿಲ್ಲಿಸ್ಲಿ ನೋಡೋಣ ಹೆಂಗ್ ಕಾಣ್ತಿದಾವೆ ಅಂತ. ಕೊಂಬ್ ಮಾಡಿಸ್ಬೇಕು ಅಂತ ಅನ್ಸುತ್ತೆ ಅಲ್ವಾ?
ಹಾಂ, ಹೌದು ಹೌದು ಮೇಡಮ್.
ಜಾತ್ರೆಗೆ ಅಂತ ಹಂಗೆ ಬಿಟ್ಟಿದ್ದೀರಾ?
ಮೇಡಮ್ ಇಲ್ಲ, ಈಗ ಒಂದು ಸ್ವಲ್ಪ ಇನ್ನೂ ಕೆಲಸ ಇದೆ ನಮ್ಗೆ.
ಹಾ,
ಆ ಕೊಂಬು ಮಾಡಿಸಿದ್ಮೇಲೆ ಕೆಲಸ ಕಟ್ಟೋಕ್ಕಾಗಲ್ಲ.
ಓಕೆ. ಅಂದ್ರೆ ವ್ಯವಸಾಯಕ್ಕೆಲ್ಲ ಹೋರಿಗಳನ್ನ ಟ್ರ್ಯಾಕ್ಟರ್ ಎಲ್ಲ ಏನ್ ಬಳಸಲ್ವಾ?
ಹೌದು ಹೌದು ಮೇಡಮ್. ಮೇಡಮ್, ಟ್ಯಾಕ್ಟರ್ ಸದ್ಯಕ್ಕಿಲ್ಲ ಮೇಡಮ್.
ಇಲ್ಲಿ ನಾನು ಟ್ರ್ಯಾಕ್ಟರ್ ಎಲ್ಲ ಏನ್ ಬಳಸಲ್ವಾ?
ಇಲ್ಲ ಮೇಡಮ್, ಟ್ಯಾಕ್ಟರ್ ಬಳಸಲ್ಲ ಮೇಡಮ್.
ಉಳುಮೆಗೆ ಹೋರಿಗಳನ್ನೇ ಏನ್ ಆಯಲ್ವಾ?
ಇಲ್ಲ ಮೇಡಮ್, ಏನು ಮಾಡಲ್ಲ ಬನ್ನಿ. ಕೆಲ್ಸಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಸ್ಪೀಡ್ ಮೇಡಮ್. 1,40,000 ದುಡಿದಿದ್ದೀವಿ ಮೇಡಮ್ ಕುಂಟೆಯಲ್ಲಿ, ರಾಗಿ ಹೊಲ ಕುಂಟೆ ಹಾಕೋದ್ರಲ್ಲಿ.
ಹೌದಾ ಹೌದಾ? ಓಕೆ.
ಅಂದ್ರೆ ಮುಖ ಕೂಟ ಸರಿ ಹೋಗ್ತಿಲ್ಲ ಅಂತನಾ?
ಹೌದು ಮೇಡಮ್, ಅಂದರೆ ಅದು ಎತ್ತೆ ದೊಡ್ಡದು ಮೇಡಮ್ ಅದು.
ಇದು ದೊಡ್ಡದು ಅನ್ಸುತ್ತಲ್ವಾ?
ಹೌದು ಮೇಡಮ್, ಅದು ದೊಡ್ಡದು ಮೇಡಮ್.
ಇದು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಇದು ಕಡೆಗೆ ಬಂದಿದೆ ಈಗ.
ಹೌದು ಮೇಡಮ್, ಅದು ಕಡೆ.
ಇದು ಕಡೆಗೆ ಬಂದಿದೆ, ಅದು ಕಡೆಗೆ ಬಂದಿದೆ.
ಎರಡು ಸೇಮ್ ಒಂದೇ ಏಜ್ ಮೇಡಮ್.
ಓಕೆ ಓಕೆ ಹ್ಮ್ but ಇದು ಎತ್ತರದಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳ್ತೀರಾ?
ಹೌದು ಮೇಡಮ್, ಎತ್ತರದಲ್ಲೂ ಜಾಸ್ತಿ ಇದೆ, ಹಿಂಗೆ ಲೆಂತು ಜಾಸ್ತಿ ಇದೆ ಮೇಡಮ್ ಅದು.
ಹಾ ಹಾ ಹಾ
ಅದು ತುಮಕೂರು ದಯಣ, ಕಡಬ ದಯಣ ಅವ್ರ ಹತ್ರ ತಗೊಂಬಂದಿದ್ದು ಮೇಡಮ್ ಎತ್ತದು.
ಹಾ ಓಕೆ ಹಾ. ಸೊ ತುಂಬಾ ಚೆನ್ನಾಗಿದೆ. ಸೊ ಈಗ ಎರಡಕ್ಕೂ ಕೂಡ ಕೂಟ ಚೇಂಜ್ ಮಾಡ್ತೀರಾ?
ಹೌದು ಮೇಡಮ್. ಹೌದು, ಎರಡಕ್ಕೂ ಕೂಟ ನಮ್ಮ ಜಾತ್ರೆ ಅಷ್ಟೊತ್ತಿಗೆ ಕೂಟ ಮಾಡ್ತೀನಿ ಮೇಡಮ್.
ಕೂಟ ಮಾಡಿ ಎರಡು ಜೊತೆ ಮಾಡ್ತೀರಾ?
ಹೌದು ಮೇಡಮ್.
ಓಕೆ. ಅಂದ್ರೆ Hallikar ನ ನಿಮ್ಮ ತಲತಲಾಂತರಗಳಿಂದ ಕಟ್ಕೊಂಡು ಬರ್ತಿದ್ರಾ ಸರ್?
ಹೌದು ಮೇಡಮ್, ನಾನು ಮನೇಲಿದ್ದರೆ ಎತ್ತಿದ್ದೇ ಇರ್ತ ಒಂದು ದಿವಸನೂ ನಮ್ಮ ಮನೇಲಿ ಎತ್ತಿಲ್ಲ ಅಂದಿದ್ದ ದಿನನೇ ಇಲ್ಲ ಮೇಡಮ್.
ಹಾ ಹಾ
ಯಾರನ್ನ ಕೇಳಿದ್ರು ಸತೀಶ ಆಡೋನಹಳ್ಳಿ ಅಂದರೆ ಯಾರು ಬೇಕಾದ್ರೂ ಹೇಳ್ತಾರೆ ಮೇಡಮ್.
ಹಾ. ಆಡೋನಹಳ್ಳಿ ಸತೀಶ ಅಂತಂದ್ರೆ ಮೇ ಬಿ Hallikar ಸಾಕುವಂಥವ್ರು ಎಲ್ಲರಿಗೂ ಗೊತ್ತಿರುತ್ತೆ ಅಂತ ತಿಳ್ಕೊಳ್ತೀನಿ.
ಹೌದು ಮೇಡಮ್.
ಸಾಕಷ್ಟು ವರ್ಷಗಳಿಂದ Hallikar ನ ಸಾಕೊಂಡ್ ಬರ್ತಾ ಇದ್ದಾರೆ. ಏನ್ ಕೊಡ್ತೀರಾ ಸರ್?
ಮೇಡಮ್, ನಾವು ಇವಾಗ ಇವಕ್ಕ ಇದು ರವೆ, ಜೋಳ ಮತ್ತು ಅಕ್ಕಿ ನುಚ್ಚು ಕೊಡ್ತಾ ಇದೀವಿ ಮೇಡಮ್.
ಹ್ಮ್ ಹ್ಮ್ ಹೌದಾ?
ಹೌದು ಮೇಡಮ್.
ಓಕೆ. ಜಾತ್ರೆ ಟೈಮ್ನಲ್ಲಾದ್ರೆ ವಿಶೇಷವಾಗಿ ಬೇರೆ ಕೊಡ್ತೀರಾ?
ಇಲ್ಲ ಮೇಡಮ್, ಆವಾಗಲೂ ಏನೂ ಕೊಡಲ್ಲ, ಯಾಕಂದ್ರೆ ನಾವು ಎತ್ತು ಮಾರದೇ ಇದ್ರೆ ಮತ್ತೆ ಮನೆಗೆ ಬೇಕಲ್ಲ, ಬೇರೆ ಎಕ್ಸ್ಟ್ರಾ ಕೊಟ್ಟರೆ ಎತ್ತೋಗಿ ಬಣ್ಣ ಕೆಡ್ತವೆ ಅಂದ್ಬಿಟ್ಟು ಮಾಮೂಲಿ ಯಾವಾಗಲೂ ಇದೇ ತಿಂಡಿನೇ ಕೊಡೋದು ಮೇಡಮ್.
ಹಾ, ಯಾವಾಗಲೂ ಅದೇ ತಿಂಡಿನೇ ಕೊಡ್ತೀರಾ?
ಹೌದು ಮೇಡಮ್.
ಹಸಿ ಹುಲ್ಲ, ಒಣ ಹುಲ್ಲ ಎರಡೂ ಕೊಡ್ತೀರಾ?
ಒಣಲು ಹಸಿವು ಎರಡೂ ಕೊಡ್ತೀವಿ ಮೇಡಮ್. ಹೌದು ಮೇಡಮ್.
ಓಕೆ. ಮತ್ತೇನು ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್, ಬೆಳಗ್ಗೆ ಅಂದರೆ ನಾನು ಬರೀ ಎತ್ತು ತರ್ತೀನಿ ಅಷ್ಟೇ, ಮೇಯ್ಸೋದೆಲ್ಲ ನಮ್ಮ ತಂದೆಯವರೇ, ನಾನಿರಲ್ಲ, ಗಾಡಿ ಇದೆ ನಮ್ಮದು ಮೇಡಮ್.
ಹಾ, ಎಷ್ಟು ವಯಸ್ಸಾಗಿದೆ ಅವ್ರಿಗೆ?
ನಮ್ಮ ತಂದೆಯವ್ರಿಗೆ ಒಂದು 50 ವರ್ಷ ವಯಸ್ಸಾಗಿದೆ ಮೇಡಮ್. ನಮ್ಮ ತಾತ ಅವರಿಲ್ಲ.
50 ವರ್ಷ.
ನಮ್ಮ ತಾತ ಅವರು ಅವರಿದ್ದಾಗಲೂ ಒಂದು ಎಕ್ಸ್ಟ್ರಾ ಒಂದು ಓರಿ ಇನ್ನೊಂದು ಸಿಂಗಲ್ ಇದ್ದೇ ಇರ್ತಿತ್ತು ಓರಿ.
ಹಾ. ಹ್ಮ್.
ಈಗ ಎಲ್ಲ ನೋಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ತಂದೆಯವ್ರು ಒಬ್ಬರೇ ನೋಡ್ಕೊಳ್ಳೋದು.
ಹಾ.
ಅವರು ಈಗ ಕುರಿ ಇದೆ ನಮ್ಮದು, ಕುರಿ ಮೇಯ್ಸೋಕೆ ಅಷ್ಟೊತ್ತಿಗೆ ಎತ್ತಿಗೆಲ್ಲ ನೋಡ್ಬಿಟ್ಟು ಅವ್ರು ಹೋಗ್ತಾರೆ.
ಹ್ಮ್
ಇವತ್ತರ ನನ್ನ ಮನೆ ಹತ್ರ ಇದನ್ನ ವ್ಯವಸಾಯ ಇದೆಯಲ್ಲ, ತೋಟದಲ್ಲಿ ಕೆಲಸ, ಹಂಗಾಗಿ ನಮ್ಮ ತಂದೆಯವರೇ ಮೇಯ್ಸೋದು ಮೇಡಮ್.
ಹ್ಮ್. ಏನ್ ಹಾಕಿದ್ದೀರಾ ತೋಟದಲ್ಲಿ?
ಈಗ ಸೌತೆ ಬೀಜ ನಾಟಿ ಮಾಡಿದ್ದೀವಿ, ಟೊಮೆಟೊ ಇದೆ ಮೇಡಮ್.
ಹ್ಮ್. ಹೌದಾ?
ಹಾಂ, ರಾಗಿ ಒಂದು ಸ್ವಲ್ಪ ಈಗ ಮನೆಗಂತ ಬೆಳ್ಕೊಂಡಿದ್ದೀವಿ.
ಓಕೆ. ಸೊ ಈಗ ನಿಮ್ಮ ಒಂದು ಭಾಗದಲ್ಲಿ Hallikar ಫ್ಯಾಷನ್ ಶೋ ಬೇರೆ ನಡೀತಾ ಇದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಮೇಡಮ್. ಮೇಡಮ್, ಅಂಬರೀಷ್ ಅಣ್ಣವರು ಲಾಸ್ಟ್ ಟೈಮ್ ಒಂದು ಸಾರಿ ಮಾಡಿದರು, ಅದು ತುಂಬ ಚೆನ್ನಾಗಿ ಯಶಸ್ವಿಯಾಗಿತ್ತು.
ಹಾ ಹಾ ಹಾ.
ಮತ್ತೆ ಈಗ ಮಾಡ್ತಾ ಇದ್ದಾರೆ ಅಕ್ಟೋಬರ್ 2ನೇ ತಾರೀಕು. ಎಲ್ಲರೂ ನಮ್ಮ ರೈತರೆಲ್ಲರೂ ಭಾಗವಹಿಸ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ ಮೇಡಮ್.
ಹ್ಮ್. ಹೌದಾ? ಓಕೆ.
ಹೌದು ಮೇಡಮ್.
ಸೊ ಲಾಸ್ಟ್ ಇಯರ್ ಜಾತ್ರೆಗಳೆಲ್ಲ ಹೇಗೆ ನಡೀತು ಸರ್? ಘಾಟಿ ಜಾತ್ರೆ ಹೇಗೆ ನಡೀತು?
ಮೇಡಮ್, ಘಾಟಿ ಜಾತ್ರೆನೇ ಚೆನ್ನಾಗಿ ನಡೆದಿದ್ದು, ಅಂದರೆ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೆದಿದ್ದು, ಎಲ್ಲ ಜಾತ್ರೆನೂ ಚೆನ್ನಾಗಿ ನಡೆದು ಮೇಡಮ್.
ಹಾ. ಹೌದಾ?
ಹೌದು ಮೇಡಮ್.
ಸೊ ಈ ಬಾರಿನೂ ಹಂಗೆ ನಡೀಬುತ್ತೆ ಅನ್ನೋ?
ಹಾಂ, ಈ ಸಾರಿ ಇನ್ನೂ ಚೆನ್ನಾಗಿ ನಡಿಬೇಕು ಮೇಡಮ್, ಚೆನ್ನಾಗಿ ನಡೆಸ್ಬೇಕು ಈ ಸಾರಿ.
ಹೌದಾ? ಓಕೆ.
ನಾವು ಅಂಬರೀಷ್ ಅಣ್ಣವ್ರಿಗೆ ಹೇಳಿದೀವಿ, ಅಣ್ಣ ಈ ಸಾರಿ ಏನಾದರೂ ಆಕರ್ಷಕ ಬಹುಮಾನ ನೀಡೋಕೆ ಹೇಳ್ರಿ, ಎಲ್ಲ ಜಾತ್ರೆಯಲ್ಲೂ ಚೆನ್ನಾಗಿರೋದು ಕೊಡ್ತಾರೆ, ನಮ್ಮ ಜಾತ್ರೆ ಇದೊಂದ್ರಲ್ಲೇನೆ ಸುಮ್ಮನೆ ಇದು ಅಂತ ಹೇಳಿದೀವಿ ಮೇಡಮ್ ಅಂಬರೀಷ್ ಅಣ್ಣವ್ರಿಗೆ.
ಹಾ ಹಾ ಹಾ
ನಾನು ಮೊನ್ನೆನೇ ರಿಕ್ವೆಸ್ಟ್ ಮಾಡಿದೆ ಅಂಬರೀಷ್ ಅಣ್ಣವ್ರ ಹತ್ರ.
ಹಾ ಹಾ ಹಾ. ಎಲ್ಲ ಜಾತ್ರೆಗಳಲ್ಲೂ ಬಹುಮಾನ ಚೆನ್ನಾಗಿ ಕೊಡ್ತಾರೆ, ಘಾಟಿನಲ್ಲಿ ಕೊಡಲ್ಲ ಅಂತನಾ?
ಹೌದು ಮೇಡಮ್.
ಸೊ ಘಾಟಿ ಜಾತ್ರೆಯ ಮುಖ್ಯಸ್ಥರು ಹಾಗೂ ಉಸ್ತುವಾರಿಗಳು ಯಾರಾದ್ರೂ ಇದ್ರೆ ಗಮನಿಸ್ಕೊಳ್ಳಿ. ಸೊ ಎಲ್ಲ ಜಾತ್ರೆಗಳಲ್ಲೂ ಕೂಡ ಬಹುಮಾನ ರೈತರಿಗೆ ತುಂಬಾ ಚೆನ್ನಾಗಿ ಕೊಡ್ತಾರೆ, ಉತ್ತೇಜನವನ್ನ ಕೊಡ್ತಾರೆ. ಘಾಟಿ ಜಾತ್ರೆನಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿನ ಉತ್ತೇಜನವನ್ನ ಕೊಡ್ಲಿ ಅಂತ ರೈತರು ಹೇಳ್ತಾ ಇರ್ತಾರೆ. ರೈತರು
ಪ್ರತಿಯೊಂದಕ್ಕೂ ನಮ್ಮ ಘಾಟಿ ಜಾತ್ರೆಯಲ್ಲೇ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಮೇಡಮ್. ಮೇ ಕೊಡೋದಾಗ್ಲಿ, ಮತ್ತೆ ಇನ್ನು ರೈತರಿಗೆ ಫುಡ್ ಕೊಡೋದ್ರಾಗ ಎಲ್ಲ ಕರೆಕ್ಟಾಗಿರುತ್ತೆ.
ಹಾ ಹಾ.
ಪ್ರೈಸ್ ಒಂದು ಚೇಂಜ್ ಮಾಡಿದ್ರೆ ಇನ್ನೆಲ್ಲ ಕರೆಕ್ಟಾಗಿರುತ್ತೆ ಮೇಡಮ್.
ಹೌದಾ? ಸೊ ಖಂಡಿತ ಸರ್, ಈ ವರ್ಷ ಆದಷ್ಟು ಬದಲಾವಣೆಗಳಾಗ್ಬೋದು ಅಂತ ಅನ್ಸುತ್ತೆ. ಸೊ ನೋಡೋಣ, ಕಾದು ನೋಡೋಣ. <laughs> ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ?
ಅಷ್ಟೇ ಮೇಡಮ್. ಇನ್ನೇ ಹಾಂ, ನೋಡ್ತಾ ಇರ್ತೀವಿ ಮೇಡಮ್.
ನೋಡ್ತಿರ್ತೀರಾ ನಮ್ಮ ವಿಡಿಯೋಸ್ಗಳನ್ನ? ನೋಡ್ತಾ ಇರ್ತೀರಾ? ಇಷ್ಟ ಆಗತ್ತಾ Hallikar ವಿಡಿಯೋಸ್ಗಳು?
ಹೌದು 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 ಮೇಡಮ್.
ಓಕೆ.
ಇದೆಷ್ಟು ಕೊಟ್ಟು ತಂದಿದ್ರಿ ಸರ್?
ಮೇಡಮ್ ಅದು 1,72,000 ಮೇಡಮ್ ಅದು.
ಎಷ್ಟು ದಿನಗಳಾಗಿದೆ ನಿಮ್ಮ ಮನೆಗೆ ಬಂದು?
ಮೇಡಮ್ ತಾಮಂದು ನಾನು 2 ತಿಂಗಳಾಯ್ತು ಮೇಡಮ್ ಅದು.
2 ತಿಂಗಳಾಗಿದೆಯಾ?
ಹ್ಞೂ ಹೌದು ಮೇಡಮ್.
ಓಕೆ.
ಇದು ಇನ್ನೂ 1,40,000 ಉಳಿದಿದೆ ಮೇಡಮ್ ಇದು ಎತ್ತು.
ಹಾಂ ಹಾಂ. ಮತ್ತೇನು ಹೇಳ್ತೀರಾ ಸರ್?
ಮೇಡಮ್ ಅದೇ ಪ್ರತಿಯೊಬ್ಬ ರೈತರು ಒಂದು ಜೊತೆ ಚಿಕ್ಕ ದೊಡ್ಡವೇ ಅಂತಲ್ಲ, ಚಿಕ್ಕವೇ ಆಗಲಿ ಒಂದು ಜೊತೆ ಕರ ಆದರೂ ಇವತ್ತು ಕರ ಕಟ್ಕೊಂಡ್ರೆ ಮುಂದೆ ಅದೇ ದೊಡ್ಡದಾಗುತ್ತೆ ಮೇಡಮ್.
ಹೌದಾ? ಓಕೆ.
ಇವತ್ತು ಕಮ್ಮಿ ಬೆಲೆಗೆ ತಗೊಂಬಂದ್ರೆ ಒಂದು ಅವ್ರು ಮಾರ್ಬೇಕಾದ್ರೆ ಒಂದು ಸ್ವಲ್ಪ ಹೆಚ್ಚಾಗಿ ಮಾರ್ತಾರಲ್ಲ, ಅವಾಗ ಅವ್ರಿಗೆ ಅನಿಸುತ್ತೆ ಇನ್ನು ಸ್ವಲ್ಪ ದೊಡ್ಡ ತಗೊಬೇಕು ಅಂತ, ಹಂಗೆ ಹಂಗೆ ದೊಡ್ಡವಾಗುತ್ತೆ ಮೇಡಮ್.
ಹಾಂ. ಹ್ಞೂ. ಹಾಂ ಹಾಂ ಹಾಂ.
ಈಗ ಎಲ್ಲಿ ಹಳ್ಳಿ ಭಾಗದಲ್ಲಿ ಎಲ್ಲಿ ಹುಡುಕಿದ್ರು ದೊಡ್ಡ ಎತ್ತಿಲ್ಲ ಮೇಡಮ್, ಎಲ್ಲಿ ಯಾವ ಊರಿಗೆ ಹೋದ್ರು ದನ ಇಲ್ಲ ಅಂತಾರೆ ಮೇಡಮ್.
ಹ್ಞೂ. ಸೊ ನೋಡ್ತಾ ಇರ್ಬೋದು ಹೋರಿಗಳನ್ನ ಒಂದ್ಸಲಿ
ನಾವು ಈಗ ಮಂಡ್ಯ ದೇವರಾಜಣ್ಣವ್ರಿಗೆ ಹೇಳಿದ್ವಿ ಮೇಡಮ್, ಇದು CLD ದೇವರಾಜಣ್ಣವ್ರು ಕೊಂಬಾಡೋದಕ್ಕೆ ಅಂತ ಹೇಳಿದ್ವಿ ಮೇಡಮ್. ಇದಕ್ಕೆ ಹಾಂ ಇಟ್ಕೊಂಡಿದ್ವಿ ಮೇಡಮ್.
ಇಟ್ಕೊಂಡಿದ್ದೀರಲ್ಲ ಎರಡು ಗಟ್ಟಿ. ಹಾಂ,
ಇದು ದೇವರಾಜಣ್ಣ ಹತ್ರ ಮಾಡಿಸ್ತೀವಿ ಮೇಡಮ್.
ಯಾರ ಮಾತ್ರ ಮಾಡಿಸ್ತೀರಾ? ಮುಂದೆ ಬನ್ನಿ, ಕಾಣಲ್ಲ ನೀವು. ನಿಮ್ಮ ಭಾಗದಲ್ಲೆಲ್ಲ ಅವ್ರು ಬರ್ತಾರಾ?
ಇಲ್ಲ ಮೇಡಮ್, ಈಗ ಈ ಸರಿ ನಾನು ಹೊಸ್ದಾಗಿ ಕರ್ಸ್ಬೇಕು ಅಂತ ಮೇಡಮ್. ಅವ್ರು ನಮ್ಮ ಕಡೆ ಯಾರು ಕೊಂಬ್ ಮಾಡ್ಸಲ್ಲ ಮೇಡಮ್. ನಮ್ಮ ಮನೇಲಿ ನಮ್ಮ ಅಪ್ಪ ಬೈತಾರೆ, ಏನು ಕೊಂಬ್ ಮಾಡಿಸ್ತೀವಿ.
ಹಾಂ.
ಸ್ನೇಹಿತರೊಬ್ರು ಅವರು ಒಂದು ಜೊತೆ 5.5 ಲಕ್ಷ ಇದಾವೆ ಮೇಡಮ್.
ಸೊ ಜಾತ್ರೆ ಕೊಟ್ಟು ಎರಡು ಜೊತೆ ಮಾಡ್ತೀರಾ ಸರ್?
ಹೌದು ಮೇಡಮ್, 2 ಜೊತೆ ಮಾಡ್ತೀವಿ ಮೇಡಮ್.
ಓಕೆ. ಸೊ ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ ಅಂಡ್ ನಿಮ್ಮ ಹೋರಿಗಳನ್ನ ನೋಡಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಳ್ಳೆ ಕೂಟ ಸಿಗ್ಲಿ ಎರಡಕ್ಕೂ ಕೂಡ. ಎರಡಕ್ಕೂ ಕೂಡ ಕೂಟ ಚೇಂಜ್ ಮಾಡ್ತಾ ಇದ್ದಾರೆ. ಈಗ ಕೂಟ ಚೇಂಜ್ ಮಾಡಿ ಎರಡು ಪೇರ್ ಮಾಡ್ತಿದ್ದಾರೆ.
ಹೌದು ಮೇಡಮ್.
ಎರಡಕ್ಕೂ ಒಳ್ಳೆ ಕೂಟ ಸಿಗ್ಲಿ, ಜಾತ್ರೆಗಳು ತುಂಬಾ ಚೆನ್ನಾಗಿ ಮೆರಿಲಿ ಅಂತ ನಾವು ಕೂಡ ಆಶಿಸ್ತೀವಿ. ತುಂಬಾ ಚೆನ್ನಾಗಿದೆ ಸರ್. ಇದೇ ರೀತಿ Hallikar ನ ಸಾಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ. ಇದ್ರ ಜೊತೆಗೆ ಬೇರೆ ಹಸುಗಳನ್ನು ಸಾಕಿದ್ದೀರಾ?
ಸರಿ ಆಯಿತು ಮೇಡಮ್. ಮೇಡಮ್ ಅವೆಲ್ಲ ಮನೇಲಿ ಹುಟ್ಟಿರೋವೆ ಮೇಡಮ್.
HF ಇದು?
ಇಲ್ಲ ಮೇಡಮ್, ಇದು ಜೆರ್ಸಿ ಕ್ರಾಸ್, ಇದು ನಾಟಿ ಹಸು ತಮ್ಮದು ಮನೆ ಹಾಲ್ಗಂತ ಆ ನಾಟಿ ಹಸಲ್ಲಿ ಹುಟ್ಟಿರೋದು ಮೇಡಮ್.
ಹಾಂ ಹಾಂ ಹಾಂ.
ಇದು ಹಾಲು ಪೂರ್ತಿ ಮನೆಗೆ ಯೂಸ್ ಮಾಡ್ತೀವಿ.
ಸೊ ಈ ಕಡೆ ನೋಡ್ತಾ ಇದ್ದೀರಾ, ಇದಕ್ಕೂ ಹಾಲೇನಾದ್ರೂ ಕೊಡ್ತೀರಾ?
ಹೌದು ಮೇಡಮ್. ಇಲ್ಲ ಮೇಡಮ್, ನಾವು ಹಾಲೇನು ಕೊಡಲ್ಲ ಮೇಡಮ್.
ಕೊಡಲ್ಲ. ಹ್ಮ್
ಯಾಕಂದರೆ ಅದೇ ಈಗ ನಾನು ಹೇಳ್ದಲ್ಲ, ಮಾರದೆ ಹೋದರೆ ಮತ್ತೆ ಹಿಂಸೆ ನಮ್ಗೆ.
ಹ್ಮ್ ಹ್ಮ್
ನಾವು ಕೆಲ್ಸಕ್ಕೆ ಹಾಕಿ ಹಾಕ್ತೀವಿ, ಅದರಿಂದ ಬಣ್ಣ ಕೆಡ್ತವೆ, ಎತ್ತು ಕೆಡ್ತವೆ, ಅದರಿಂದ ಹಾಲು ಅವೇನು ಕೊಡಲ್ಲ ಮೇಡಮ್ ನಾವು.
ಹ್ಮ್. ಹೌದಾ? Okay, thank you sir, thank you so much.
ಹೌದು madam.
ಇತ್ತು ಕುರಿಗಳೆಲ್ಲಿದ್ದಾವೆ ಸರ್? ಹ್ಞೂ. ಹಿಂಗೆ ಹೇಳ್ತಾ ಹಂಗೆ ಕರ್ಕೊಂಡು ಹೋಗಿ. ಹಾಂ
ಹೇ
ಸರ್, ಇದು
ಮೇಡಮ್, ಇದು ಮನೆ ಹಾಲ್ಗಂತ ನಾಟಿ ಕ್ರಾಸ್ ಇದು.
ಹೌದಾ?
ಹೌದು ಮೇಡಮ್.
ಓಕೆ. ಹ್ಞೂ. ಸೊ ಈ ಕಡೆ ಒಂದೆರಡು ಹಸುಗಳಿದೆ ಅಲ್ಲ?
ಹೌದು ಮೇಡಮ್, HF ಇದು. ಅದ್ರ ಹಾಲು ಡೈರಿಗೆ ಹಾಕ್ತೀವಿ, ಅದ್ರದ್ದೇ ಹೆಣ್ಕರು ಮೇಡಮ್ ಇದು.
ಹ್ಞೂ
ಅದೀಗ ಒಂದು 4 ಮಂತ್ ಪ್ರೆಗ್ನೆಂಟ್ ಈಗ ಅದು.
ಹ್ಞೂ.
ಒಂದು ಟೈಮ್ಗೆ ಒಂದು 4 ಲೀಟ್ರ್ ಹಾಲು ಕೊಡುತ್ತೆ ಅಷ್ಟೇ ಈಗ.
ಓಕೆ. ಹ್ಞೂ. ಸೊ ಹಸು ಸಾಕಾಣಿಕೆ ಜೊತೆಗೆ ಬೇರೆ ಏನು ಮಾಡ್ತಿದ್ದೀರಾ ಸರ್?
ಮೇಡಮ್ ಕುರಿ ಇದ್ದಾವೆ.
ಕುರಿ. ಸೊ ಕುರಿ ಕೂಡ ಸಾಕಾಣಿಕೆ ಮಾಡಿದಾರಂತೆ.
ಹೌದು ಮೇಡಮ್.
ಬನ್ನಿ, ಯಾವ ಕುರಿಗಳಿದೆ ಅಂತ ನೋಡೋಣ.
ಮೇಡಮ್ ಎಲ್ಲ ನಾಟಿ ಕುರಿನೇ ಮೇಡಮ್ ಇರೋದು.
ಹೌದಾ?
ಸೊ ನಿಮ್ಮ ಮನೆ?
ಹೌದು ಮೇಡಮ್, ನಮ್ಮ ಮನೆ ಇದು.
ಮನೆ ತೋಟ ಎಲ್ಲ ಪಕ್ಕದಲ್ಲೇ ಇದೆಯಾ?
ಎಲ್ಲ. ಹೌದು ಮೇಡಮ್, ಎಲ್ಲ ಒಂದರಲ್ಲೇ ಇರೋದು ಮೇಡಮ್.
ತೋಟದಲ್ಲೇ ಕಟ್ಟಿದ್ದೀರಾ ಅನ್ಸುತ್ತಲ್ಲ?
ಹೌದು ಮೇಡಮ್.
ಸೊ ಮನೆ ತೋಟ ಎಲ್ಲ ಕೂಡ ಪಕ್ಕ ಪಕ್ಕದಲ್ಲೇ ಇದೆ. ಸೊ ತೋಟದ ಹತ್ರನೇ ಕಟ್ಟಿದ್ದಾರೆ, ಮೇನ್ ರೋಡಲ್ಲೇ ಇದೆ. ಹಸು ಸಾಕಾಣಿಕೆ ಜೊತೆಗೆ ಕುರಿ ಸಾಕಾಣಿಕೆಯನ್ನು ಮಾಡ್ತಾ, ತೋಟಗಾರಿಕೆಯನ್ನು ಕೂಡ ಮಾಡ್ತಾ ಒಂದು ಸಮಗ್ರ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಕುರಿಗಳನ್ನ ನೋಡೋಣ.
ಇಲ್ಲಿ ಓಪನ್ ಮಾಡ್ತೀವಿ.
ಕೋಳಿಗಳು ಕೂಡ ಇದೆ.
ಹೌದು ಮೇಡಮ್, ನಾಟಿ ಕೋಳಿ ಇದಾವೆ ಮೇಡಮ್.
ಸೊ ನೋಡ್ತಾ ಇರ್ಬೋದು, ಎಲ್ಲ ಕೂಡ ನಾಟಿ ಕುರಿಗಳು. ಯಾವ ಬ್ರೀಡ್ ಸರ್ ಇದು? ನಾಟಿನ?
ಮೇಡಮ್ ಎಲ್ಲ ನಾಟಿನೇ ಇದೆ ಎಲ್ಲ.
ಎಲ್ಲ ನಾಟಿನೇ.
ಹೌದು ಮೇಡಮ್. ಇದರಲ್ಲಿ ಗಂಡು ಹುಟ್ಟಿದೆಲ್ಲ ಸ್ಟ್ಯಾಂಡ್ಗೆ ಹಾಕ್ತೀವಿ
ಏನ್ ತೂಕ ಬರುತ್ತೆ ಒಂದ? ಎಷ್ಟು ತೂಕ ಅಂದ್ರೆ?
ಮೇಡಮ್. ಈಗ ಇವೆಲ್ಲ ಮರಿನೇ ಮೇಡಮ್, ಇನ್ನು ಇವೆಲ್ಲ ಮರಿನೇ.
ಮರಿನೇ.
ಹಾಂ, ಗಂಡದು ಹುಟ್ಟಿದಾಗ ಮಾತ್ರ ಇದನ್ನ ಇದು ಇನ್ನೂ ಹಾಲು ಕುಡಿತಾ ಇದೆ, ಅದಕ್ಕೆ ಇದೊಂದು ಇವೆರಡು ಬಿಟ್ಟಿದ್ದೀವಿ ನೆಲದಲ್ಲಿ, ಇನ್ನೆಲ್ಲ ಸ್ಟ್ಯಾಂಡ್ ಹಾಕ್ತೀವಿ ಮೇಡಮ್.
ಹ್ಮ್.
ಇದು ಮೇಕೆ ಮರಿ ನೆನ್ನೆ ಹುಟ್ಟಿದೆ ಮೇಡಮ್.
ಹಾ.
ಎರಡು ಆ ಮೇಕೆ ಎರಡು ಮರಿ ಹಾಕಿದೆ ಈಗ.
ಹ್ಮ್. ಎಲ್ಲ ಕೂಡ ನಾಟಿ ಕುರಿಗಳು. ಅಂದ್ರೆ ಸೇಲ್ ಇಲ್ಲೇ ಬಂದು ತಗೊಳ್ತಾರಾ ಇಲ್ಲ ಇಲ್ಲೇ ಬಂದು ತಗೊಳ್ತಾರಾ?
ಹಾಂ, ಇಲ್ಲೇ ಇಲ್ಲೇ ಬಂತ ಅಂತಾರೆ ಮೇಡಮ್. ಹೌದು ಮೇಡಮ್.
ಓಕೆ.
ಜಾತ್ರೆ ಟೈಮು ಹಬ್ಬದ ಟೈಮಲ್ಲಿ ಇಲ್ಲೇ ಬಂದು ಇಲ್ಲೇ ತಗೊಂಡೋಗ್ತಾರೆ ಮೇಡಮ್.
ಹ್ಮ್. ಓಕೆ. ಏನ್ ರೇಟ್ ಸರ್ ಒಂದು?
ಮೇಡಮ್ ಮರಿ ವೆಯ್ಟ್ ಮೇಲೆ ಮೇಡಮ್.
ವೆಯ್ಟ್ ಮೇಲೆ ಕೆಜಿ ಇಷ್ಟು ಅಂತ ತೂಕದ ಮೇಲೆ ಬಲ್ಕ ಕೊಡ್ತೀರಾ?
ಹೌದು ಮೇಡಮ್. ಇಲ್ಲ ಇಲ್ಲ. ಹೌದು ಮೇಡಮ್. ಇಲ್ಲ ಮೇಡಮ್, ಹಂಗೆ ಉಂಡಿ ಲೆಕ್ಕನೇ ಹಂಗೆ ಕೊಡ್ತೀವಿ ಮೇಡಮ್.
ಸೊ ಇದು ನಿನ್ನೆ ಹುಟ್ಟಿರುವಂತಹ ಮೇಕೆ ಅಂತೆ.
ಹೌದು, ನೆನ್ನೆ ಹುಟ್ಟಿರೋದು ಮೇಡಮ್.
ಚೆನ್ನಾಗಿದೆ, ಕ್ಯೂಟಾಗಿ ಚೆನ್ನಾಗಿದೆ
ಹೌದು ಮೇಡಮ್. ಇದು ಕುರಿಗೆ ಮೇಡಮ್.
ಕುರಿಗೆ. ಓಕೆ.
ಇದು ಇದು ಇವ್ರಮ್ಮ.
ಹಾ ಹಾ ಹಾ. ಹ್ಮ್.
ಇದು ಈಗ ಇದು 4 ಸರಿ ಮೇಡಮ್ ಮರಿ ಹಾಕಿರೋದು ಇದು.
ಹೌದಾ?
ಇಲ್ಲಿರೋವೆಲ್ಲ ಇದ್ರವೇನೆ.
ಹಾ ಹಾ ಹಾ. ಓಕೆ.
ನಾವು ಅದೇ ದೊಡ್ಡದು ಹಂಗೆ ಉಳ್ಸ್ಕೊಂತೀವಿ, ಮರಿ ಆದಾಗ ಮರಿ ಮಾರ್ಬಿಡ್ತೀವಿ.
ಹ್ಮ್. ಓಕೆ.
ಹೌದು ಮೇಡಮ್.
ಸೊ ಎಲ್ಲವನ್ನು ಕೂಡ ಸಂಭಾಳಿಸ್ಕೊಂಡು ಸಮಗ್ರ ಕೃಷಿಯನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಹೌದು ಮೇಡಮ್. ಈ ನಾಟಿ ಕೋಳಿ ಮಾಮೂಲಿ ಮನೇಲಿರೋವೆ ನಾವು.
ಹಾ ಹಾ. ಮನೆಗೆ ಉಪಯೋಗಿಸ್ಕೋತೀರಾ?
ಹೌದು ಮೇಡಮ್, ಮನೆಗೆ ಉಪಯೋಗಿಸ್ಕೊಳ್ಳೋದು ಮೇಡಮ್. ಹ್ಞೂ. ಈ ಕುರಿಗೆ ಫೀಡ್ ಹಾಕ್ತೀವಲ್ಲ, ಮಾಮೂಲಿ ಜೋಳ ಅದೆಲ್ಲ ಹಾಕ್ತೀವಲ್ಲ, ಅದೇ ತಿನ್ಕೊಂತವೆ.
ಹಾ. ಹ್ಮ್.
ತೋಟದಲ್ಲೇ ಹಸಿ ಮೇವು ಮೇಯ್ಕೊಂಡ್ ಬರ್ತವೆ.
ಹಾ ಹಾ.
ಹಿಂದೆನೇ ಇದೆಯಲ್ಲ ತೋಟ, ಅದರಲ್ಲೆಲ್ಲ ಹುಲ್ಲು ಅದು ಇದು ಬರುತ್ತೆ, ಮೇಯ್ಕೊಂಡ್ ಬರ್ತವೆ.
ಹ್ಮ್.
ಹೌದೇನಿದಿಲ್ಲ ಮೇಡಮ್.
ಹ್ಮ್.
ಮೇಡಮ್
ಅಲ್ಲಂಗೆ ಕಾಣಿಸ್ಬೇಕು, ನೀನು ಕಾಣಿಸ್.
ಝೂಮ್ ಮಾಡ್ಕೊಳ್ಳಿ ಒಂದ್ ಸ್ವಲ್ಪ. ಝೂಮ್ ಇದೆ ತಾನೆ ಕೆಳಗಡೆ ಇದು.
ಅಯ್ಯ ಏ ಅಯ್ಯ
ಅವ್ರು ಬಾಬು ಅಂತ ಒಬ್ರು ಕಟ್ತಾರಲ್ಲ, ಅವ್ರದ್ದೆಲ್ಲಿರೋದು? ದೊಡ್ಡಬಳ್ಳಾಪುರನೇನ ಅವ್ರದ್ದು?
ಏ
ಹೋಗ್ಬೇಕಾದ್ರೆ ದೂರ ಆಗುತ್ತಾ ಹತ್ರನಾ?
ಅಯ್ಯ
ಸಿಟಿಗೆ ಅವ್ರ ನಂಬರ್ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಅಲ್ಲಿ ಫೋನ್ ಮಾಡಿ.
ಅಯ್ಯೋ.
ಹೇ ಹೇ, ಅವು ಆ ಕಡೆ ಮೇಯಕ್ ಹೋಗ್ತಾವಲ್ಲ.
ಕಟ್ಟದು ತಗೊಳ್ಳಿ.